ಶ್ರೀ ಗುರುಗಣಾಧಿಪತಯೇ ನಮಃ. ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಗಳು ಅಂಬಿಕಾಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯಾತ್ಮನಿಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪಾದಾಂಬುಜಗೆ ಪೊಡಮಡುತ್ತವಣಿಪೆನಿ ಕಥಾಮೃತವ.
ಇರುವಂತಹ ಸ್ಥಳ
ಹಸ್ತಿನಾವತಿಗೆ ಯಾರೆಂದುಕೊಂಡಿದ್ದೀ?
ಸುಯೋಧನ ಕೇಳಿರಲಿಲ್ಲ.
ಎತ್ತುಕೊಳ್ಳವನು.
ಏನು ಹೊರಟು ಬಂದ ಕಾರ್ಯ?
ಅನೇಕವಿದೆ, ಅನೇಕವಿದೆ.
ಏನು ಮಾಡುವುದೆಂದು ಪಾಂಡವರ ಸೋಲಿಪಡಿ. ಏನು ಮಾಡುವುದೆನ್ನು ಪಾಂಡವರ ಸೋಲಿಪಡಿ, ದಾನವಾಂತಕನವರಿಗೆ ಸಾರಥಿಯಾಗಿಗನೋ. ಬಲರಾಮನಿಗೆ ನಿಂತು ಪಗಡ ಭೀರವ ತಾಳ್ದೆ ಇಳೆಯ ಪ್ರದಕ್ಷಿಣೆಯಾಯ್ತವಗನ್ನು ಏನ ಮಾಡುವುದು? ಓ.
ಏನು ಮಾಡಲಿ ನಾನು ಪಾಂಡವರ ಸೋಲಿಪಡೆ? ಈ ಪ್ರಶ್ನೆಯನ್ನು ಕೇಳುವುದಕ್ಕೆ ಪ್ರಾರಂಭಿಸಿ ಅದೆಷ್ಟೋ ವರ್ಷಗಳೇ ಕಳೆದು ಹೋಯಿತು. ಹೌದು, ಹಸ್ತಿನಾವತಿಗೆ ಪಾಂಡವರು ಯಾವ ಹೊತ್ತಿಗೆ ಬಂದು ನಿಂತರೋ ಆ ಸಮಯಕ್ಕೆ ನಾನು ನನ್ನಲ್ಲಿ ಕೇಳಿದಂತಹ ಪ್ರಶ್ನೆ ಏನ ಮಾಡಲಿ ನಾನು ಎಂಬುದಾಗಿ.
ಏನು? ಏನಾಯ್ತು?
ಹಾಗೆ ಕೇಳುವುದಕ್ಕೆ ಪ್ರಾರಂಭಿಸಿದವ ಇವತ್ತಿನವರೆಗೂ ನನ್ನ ಮನಸ್ಸಿನಲ್ಲಿ ಅದೇ ಪ್ರಶ್ನೆಯನ್ನು ಮರಳಿ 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 ಕೇಳುತ್ತಾ ಇದ್ದೇನೆ. ಹೌದು, ಹಸ್ತಿನಾವತಿಯ ರಾಜಸಿಂಹಾಸನಕ್ಕೆ ಮತ್ತೋರ್ವನಿಲ್ಲ, ಈ ಸುಯೋಧನನೇ ಎಂಬುದಾಗಿ ನಾನು ಮಾತ್ರ ಅಲ್ಲ, ಹಸ್ತಿನಾವತಿಯ ಸರ್ವರು ಹೇಳುತ್ತಾ ಇದ್ದರು. ಆದ್ರೆ ಪಾಂಡವರು ಹಸ್ತಿನೆಯ ಹೆಬ್ಬಾಗಿಲಿಗೆ ಬಂದು ನಿಂತಾಗ ಇನ್ನೋರ್ವ ನನ್ನ ಗದ್ದುಗೆಯನ್ನು ಕೇಳುವ, ನನಗೆ ಪಾಲು ಕೇಳುವಂತಹ ವ್ಯಕ್ತಿ ಇದ್ದಾನೆ ಎನ್ನುವುದು ತಿಳಿದು ಬಂತು. ಅಂದಿನಿಂದ ಅಜ್ಜ ಭೀಷ್ಮಾಚಾರ್ಯರು ನಮ್ಮನ್ನು ಜೊತೆಯಾಗಿ ವಿದ್ಯಾಭ್ಯಾಸವನ್ನ ಮಾಡಬೇಕು ಅಂತ ಹೇಳಿದ್ರು. ಆ ಸಂದರ್ಭಕ್ಕೆ ನಾನು ಅವರನ್ನು ಕೊಲ್ಲುವುದಕ್ಕೆ ಶ್ರಮಿಸಿದೆ. ಭೀಮನಿಗೆ ವಿಷದ ಲಡ್ಡುಗೆಯನ್ನು ಕೊಟ್ಟೆ, ಅರಗಿಸಿಕೊಂಡ. ಅದಾದ ನಂತರ ಲಾಕ್ಷ ಪ್ರಕರಣ. ಹೌದು, ಅರಗಿನ ಅರಮನೆಯನ್ನು ಕಟ್ಟಿದೆ. ಅದರಲ್ಲಿ ಸುಟ್ಟು ಹೋಗುತ್ತಾರೆ ಅಂತ ನಾನು ಭಾವಿಸಿದ್ದೆ. ಆದರೆ ಅಲ್ಲಿಂದಲೂ ಪರಾರಿಯಾದರು. ನಂತರ ಮಾವ ಶಕುನಿಯ ಜೊತೆಗೂಡಿ ಜೂಜಾಟವನ್ನು ಆಡಿದೆ. ಅಲ್ಲಿ ಅವರನ್ನು ವನವಾಸಕ್ಕೂ ಅಜ್ಞಾತವಾಸಕ್ಕೂ ಕಳುಹಿಸಿಕೊಟ್ಟೆ. ಅದನ್ನೆಲ್ಲವನ್ನು ಮುಗಿಸಿ ದ್ರುಪದನ ಉಪಪ್ಲಾವ್ಯದಲ್ಲಿ ಬೀಡು ಬಿಟ್ಟಿದ್ದಾರೆ ಎನ್ನುವಂತಹ ವಾರ್ತೆ ಕೇಳಿ ಬಂತು. ಅಲ್ಲಿಂದ ದ್ರುಪದ ಪುರೋಹಿತರಾದಂತಹ ಶತಾನಂದನನ್ನು ಸಂಧಿಗೆ ಕಳುಹಿಸಿಕೊಟ್ಟರು. ಸಂಧಿ ಮುರಿಯಿತು. ನಂತರ ಕೃಷ್ಣನ ಆಗಮನ. ಸಂಧಿ ಕಾರ್ಯ ಮುಂದೆ ಹೋಯಿತು. 5 ಗ್ರಾಮಗಳನ್ನಾದರೂ ಕೊಡು ಎಂದು ಕೃಷ್ಣ ಹೇಳಿದ.
ಸರಿ.
ನಾನು ಒಪ್ಪಿದನೆ?
ಇಲ್ವ?
ಸೂಜಿಯನ್ನು ಊರುವುದಕ್ಕೆ ಮಣ್ಣನ್ನು ಕೊಡಲಾರೆ ಅಂತ ಹೇಳಿದೆ. ಕೊನೆಗೆ ಸಂಗ್ರಾಮವೇ ನಿರ್ಣಯವಾಯಿತು. ನಂತರ ನಮಗೆ ಕೃಷ್ಣ ಬೇಕಾಗಿದ್ದ. ಹಾಗೆಂದು ಕೃಷ್ಣನ ಬಳಿ ಹೋಗುವಾಗ ಅಲ್ಲೊಬ್ಬ ಕಾಲಬುಡದಲ್ಲಿ ಕೂತಿದ್ದ ಅರ್ಜುನ. ನಾನು ಹೋಗುವುದಕ್ಕೆ ಮೊದಲೇ ಅವರಲ್ಲಿ ಕೂತಾಗಿದೆ. ಮಲಗಿದ್ದಂತಹ ಶ್ರೀಕೃಷ್ಣ ಎದ್ದು ನೋಡುವಾಗ ಮೊದಲು ಕಂಡದ್ದು ಅವನಿಗೆ ಸಣ್ಣವನಿಗೆ ಆಯ್ಕೆ, ಯಾರು ಬೇಕು ಎಂಬುದಾಗಿ. ಕೃಷ್ಣನ ನಿರ್ಣಯ ಏನು? ನಾನು ಕೃಷ್ಣ ಮತ್ತು ನಾರಾಯಣಿ ಸೈನ್ಯ ಬಲಭದ್ರರು ಸೇರಿದಂತೆ ಸಣ್ಣವರಿಗೆ ಆಯ್ಕೆ ಕೊಟ್ಟರು, ಯಾರು ಬೇಕು ಎಂಬುದಾಗಿ. ಅರ್ಜುನ ಕೃಷ್ಣ ಸಾಕು ಅಂತ ಹೇಳಿದ. ಮತ್ತೆ ಉಳಿಯುವುದು ಯಾವುದು?
ಯಾರು?
ಬಲಭದ್ರ ಸ್ವಾಮಿಗಳು, ನಾರಾಯಣಿ ಸೈನ್ಯ ನನಗೆ ಲಭಿಸಿತು. ನಾರಾಯಣಿ ಸೈನ್ಯ ಮತ್ತು ಬಲಭದ್ರ ಸ್ವಾಮಿಗಳು ನನ್ನ ಜೊತೆಗಿದ್ದಾರೆ ಅಂತ ಧೈರ್ಯದಿಂದ ಹಸ್ತಿನಾವತಿಗೆ ಬಂದಾಗ ನಾರಾಯಣಿ ಸೈನ್ಯದೊಂದಿಗೆ ಬರುತ್ತಿದ್ದಂತಹ ಬಲಭದ್ರ ಸ್ವಾಮಿಗಳಿಗೆ ಎದುರಾಗಿ ಒಂದು ದನ ಬಂದರು. ದನ ಅಂತ ಹೇಳಿದ್ರೆ ಗೋಮಾತೆ.
ಹೌದು.
ಅದನ್ನು ಮುಟ್ಟಿ ನಮಸ್ಕಾರ ಮಾಡುವಾಗ ದನ ಅಲ್ಲೇ ಬಿದ್ದು ಸತ್ತು. ಗ್ರಹಚಾರಗಳು.
ಏನಾಯ್ತು?
ಆಗ ಕೃಷ್ಣನಲ್ಲಿ ಕೇಳಿದ್ರಂತೆ, ಏನ ಮಾಡಲಿ ಅಂತ, ತೀರ್ಥಯಾತ್ರೆಗೆ ಹೋಗು ಅಂತ ಹೇಳಿದ್ರಂತೆ. ಬಲಭದ್ರ ಸ್ವಾಮಿಗಳು ಹರ ಹರ ಅಂತ ಹೇಳಿ ಹೋದಂತೆ ತೀರ್ಥಯಾತ್ರೆಗೆ. ಯುದ್ಧ ಹೇಗೋ ನಿರ್ಣಯವಾಯಿತು. 11 ಅಕ್ಷೋಹಿಣಿ ಸೈನ್ಯ ಕೌರವನ ಪಾಲಾಯಿತು. 7 ಅಕ್ಷೋಹಿಣಿ ಸೈನ್ಯ ಪಾಂಡವರ ಪಾಲಾಯಿತು. ನಮಗೆ ಅದು ಸುಮ್ಮನೆ ತಗೊಳ್ಳಿಕ್ಕೆ ಆಗುದಿಲ್ಲ.
ಏನು?
ನಾವು ಯಾರನ್ನು ಸೇನಾಧಿಪತ್ಯ ಮಟ್ಟಕ್ಕೆ ಇಟ್ಟಿದ್ದೇವೆ ಅಂತ ಭೀಷ್ಮಾಚಾರ್ಯರನ್ನು.
ಭೀಷ್ಮಾಚಾರ್ಯರನ್ನು ದ್ರೋಣಾಚಾರ್ಯರ ಸಲಹೆಯಂತೆ ಭೀಷ್ಮಾಚಾರ್ಯರಿಗೆ ಸೇನಾಧಿಪತ್ಯ ಪಟ್ಟವನ್ನು ಕೊಟ್ಟಿದ್ದೇವೆ. ಅವರೊಂದು ಶಪಥವನ್ನು ಮಾಡಿದ್ರು, ದಿನವೊಂದಕ್ಕೆ 10,000 ಮುಕುಟವರ್ತನರ ಶಿರಚ್ಛೇದವನ್ನು ಮಾಡುತ್ತೇನೆ ಎಂಬುದಾಗಿ.
ಏನು?
ಹಾಗೆಯೇ ಮಾಡಿದರು. ದಿನವೊಂದಕ್ಕೆ 10,000 ಮಂದಿ ಮುಕುಟಮರ್ದನರ ಶಿರಚ್ಛೇದವನ್ನು ಮಾಡಿದರು. 10ನೇ ದಿವಸದ ಮಧ್ಯಾಹ್ನ ಆಗಬೇಕಿದ್ರೆ 10,000 ಮಂದಿಯನ್ನು ಕೊಂದು ಶರಶೈಲಿಯಲ್ಲಿ ಮಲಗಿಬಿಟ್ರಲ್ಲ. ಕೇವಲ ಶಿಖಂಡಿಯ ನೆಪದಿಂದ ಶರಶೈಲಿಯಲ್ಲಿ ಮಲಗಿಬಿಟ್ರು. ನೋಡಿ, ದಿನವೊಂದಕ್ಕೆ 10,000 ಮುಕುಟಮರ್ದನರನ್ನು ಕೊಲ್ಲುತ್ತೇನೆ ಅಂತ ಹೇಳಿದ್ರು. ಒಬ್ಬೇ ಒಬ್ಬ ಪಾಂಡವರನ್ನು ಕೊಲ್ತಿದ್ರೆ ಯುದ್ಧ ಇವತ್ತಿಗೆ ನಿಲ್ಬೇಕಿತ್ತು. ಹಾಗಾಗಲಿಲ್ಲ. ಯಾರ ಮೇಲೆ ಎಷ್ಟು ಪ್ರೀತಿ ಇದೆ ಎಂಬುದನ್ನು ಅರ್ಥವಿಸಿ ಮಾಡಿಕೊಂಡವ ಈ ಕೌರವ. ನಂತರ ಶಾಪಾದಪಿ ಶರಾದಪಿ ದ್ರೋಣಾಚಾರ್ಯರು ಸೇನಾಧಿಪತ್ಯವನ್ನು ಅವರಿಗೆ ಕಟ್ಟಿದೆ. ಸಾಕ್ಷಾತ್ ಪರಶಿವನೇ ಎದುರು ನಿಂತರು ಯುದ್ಧವನ್ನು ಮಾಡಬಲ್ಲಂತಹ ಪರಾಕ್ರಮಿಯವರು. ಅವರಲ್ಲಿ ಅವರು ನನ್ನಲ್ಲಿ ಕೇಳಿದರು, ಏನು ಬೇಕು ಮಗನೇ ಅಂತ.
ಏನು?
ನಾನು ಒಂದೇ ಹೇಳಿದ್ದು, ಧರ್ಮರಾಯನನ್ನು ಕಟ್ಟಿ ನನ್ನ ಕಾಲಬುಡಕ್ಕಿಡಬೇಕು ಅಂತ.
ಏನು?
ಹುಡುಕಿಕೊಂಡು ಹೋದರು ದ್ರೋಣಾಚಾರ್ಯರು. ಕಟ್ಟಿದ್ರು, ಎಳೆದುಕೊಂಡು ಬರುವುದಕ್ಕೆ ಆಯ್ತಾ? ಅಲ್ಲಿ ಕೃಷ್ಣಾರ್ಜುನರು ಬಂದರು. ಕೃಷ್ಣಾರ್ಜುನರು ಬಂದು ಬಿಡಿಸಿಕೊಂಡು ಹೋದರು. ಆಗಲೂ ನನ್ನ ಮನಸ್ಸಿನಲ್ಲಿ ಕೇಳಿದ ಪ್ರಶ್ನೆ, ಏನ ಮಾಡಲಿ ಎಂಬುದಾಗಿ.
ಏನು?
ಅರ್ಜುನನು ಎದುರಿಗೆ ಬಂದಾಗ ದ್ರೋಣಾಚಾರ್ಯರಿಗೂ ಏನು ಮಾಡುವುದಕ್ಕೆ ಆಗುದಿಲ್ಲ. ನೋಡಿ, ಇಲ್ಲಿ ಗುರು ಯಾರು, ಶಿಷ್ಯ ಯಾರು? ತಾನೇ ಕಲಿಸಿದ ಶಿಷ್ಯನಿಗೆ ಎದುರು ನಿಂತು ಹೋರಾಡುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಎಂತ ಗುರುಗಳು ಇವರು? 12 ದಿನಗಳು ಕಳೆಯಿತು. ಇವತ್ತಿಗೂ ನಾನು ನನ್ನಲ್ಲಿ ಕೇಳುವ ಪ್ರಶ್ನೆ ಯಾವುದು ಗೊತ್ತೋ? ಏನ ಮಾಡಲಿ ನಾನು, ಏನ ಮಾಡಲಿ?
ಆ ವೇಳೆಯಲ್ಲಿ ಕೌಶಲ್ಯನು ಕಡೆ ತಂದು ವೇಳೆಯ.
ಗುರುಕುಲ ಕರುಣೆಯ
ಗುರುಗಳೇ,
ಮಧ್ಯರಾತ್ರಿ ಕಳೆದಿದೆ.
ಹೌದು.
ಎಷ್ಟು ಮಾತಾಡ್ತಿ ಪುಣ್ಯಾತ್ಮ ನೀನು. ಈ ಮಾತುಗಳು ಎಂದೋ ಆಗಬೇಕಾಗಿತ್ತು, ಈಗಲ್ಲ. ಕಾಲ ವಿಳಂಬವಾಗಿ ಹೋಯಿತು. ದೇವರನ್ನು ಬಂಧಿಸುವುದಕ್ಕೆ ಹೊರಟಾಗುವಾಗ ನಾವು ಆಲೋಚನೆ ಮಾಡಬೇಕು ಕೌರವ. ಬರಿದ ಸಾಯದಿರು ರಣದಿ ಹೇಳಿದ ಕೃಷ್ಣ ಪರಮಾತ್ಮ, ಹೌದಾ?
ಹೌದು.
ನಾವು ತಪ್ಪಿದ್ದೇವೆ ಕೌರವ. ಇಲ್ಲಿಯವರೆಗೆ ನೀನು ಬದುಕಿದ್ದು ಹೇಗೆ ಗೊತ್ತೇ?
ಹೇಗೆ?
ನಿನ್ನ ಹಸ್ತವನ್ನೊಮ್ಮೆ ನೋಡಬೇಕು. ಪೂರ್ಣವಾದಂತಹ ಸಂಪತ್ತು ಹಸ್ತದ ಮಧ್ಯದಿಂದಲೇ ಉದಯವಾಗಿ ಬರ್ತದೆ ಎನ್ನುವುದನ್ನು ಅರಿತವನೇ ಕೃಷ್ಣ. ಅದಕ್ಕಾಗಿಯೇ ರಾಜಸೂಯಾಸ್ತ್ರದ ಭಂಡಾರ ಕಾಯುವುದಕ್ಕೆ ನಿನ್ನನ್ನು ನೇಮಿಸಿದ್ದು. ನೀನು ಅಲ್ಲಿಗೆ ಹೆಮ್ಮೆಯನ್ನು ಪಟ್ಟೆ. ಓ, ನನಗಿಂತ ಭಾಗ್ಯಶಾಲಿ ಯಾರೂ ಇಲ್ಲ. ನಿನ್ನನ್ನು ದೂರುವುದಲ್ಲ, ನಿನ್ನನ್ನು ದೂರಿ ಪ್ರಯೋಜನ ಇಲ್ಲ. ಯಾಕೆ ನಾವೆಲ್ಲ ಇದನ್ನು ಅನುಭವಿಸಬೇಕಾದುದೇ. ಮಧ್ಯರಾತ್ರಿ ಕಳೆದರೂ ನಿದ್ರೆ ಇಲ್ಲ. ಇವತ್ತು ನಿನಗೆ ನಿದ್ರೆ ಇಲ್ಲದೆ ಆದದ್ದು. ಯುದ್ಧ ಪೂರ್ವದಲ್ಲಿ ನಾವೆಲ್ಲ ಸಲಹೆಯನ್ನು ಕೊಟ್ಟೆವು ಅಲ್ವಾ ಕೌರವ ನಿನಗೆ? ಬೇಡ ಯುದ್ಧ, ಬೇಡ ಯುದ್ಧ, ಕೇಳಲೇ ಇಲ್ಲ. ತುಂಬಿದ ಸಭೆಯಲ್ಲಿ ಮಧ್ಯರಾತ್ರಿಯ ಸಮಯದಲ್ಲಿ ಸಭೆಯನ್ನು ಸೇರಿಸಿ ಆಚಾರ್ಯ ಭೀಷ್ಮರೇ ನಮ್ಮ ಸೇನೆಗೆ ಅಧಿಪತಿಯಾಗಬೇಕು ಎನ್ನುವಂತ.